Welcome to Hallikar ಮಾಧ್ಯಮ ಯೂಟ್ಯೂಬ್ ಚಾನಲ್. ಈಗ ನೋಡ್ತಾ ಇರೋದು ಘಾಟಿ ಜಾತ್ರೆದ ವಿಡಿಯೋ. ಇಲ್ಲಿ ಈ ವಿಡಿಯೋದಲ್ಲಿ ಶೋಕಿ ಎತ್ತುಗಳು ಇರ್ತವೆ, ಹಾಗೆ ಕೆಲಸದ ಎತ್ತು ಇರುತ್ತೆ. ಶೋಕಿ ಎತ್ತುಗಳೆಲ್ಲ ಎಲ್ರಿಗೂ ಗೊತ್ತು, 3 ಲಕ್ಷ, 4 ಲಕ್ಷ, 8 ಲಕ್ಷ ಆ ಥರ ಪ್ರೈಸ್ ಇರುತ್ತೆ. ಸೊ ಅವ್ರದ್ದೇನು ಕೇಳಲ್ಲ ರೈಟ್ನ, ಎಷ್ಟಲ್ಲಾಗಿದ್ದಾವೆ ಅಂತ ಅಷ್ಟೇ ಕೇಳ್ತೀನಿ. ಕೆಲಸದ ಎತ್ತುಗಳ್ದಾದರೆ ಯಾರಾದರೂ ಪರ್ಚೇಸ್ ಮಾಡಬೇಕು ಅನ್ನೋರು ತಗೊಳಕ್ಕೆ ಸರಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದ್ರದ್ದು ಪ್ರೈಸ್ ಕೇಳ್ತೀನಿ. ಇವು ಕೂಡ ತಗೊಳಕ್ಕೆ ಈಸಿ ಆಗುತ್ತೆ, ಬಟ್ ಇವೆಲ್ಲ ಏನಿದ್ರು ಡೈರೆಕ್ಟಾಗಿ ಬಂದು ನೋಡೇ ತಗೊಳ್ಬೇಕು, ಯಾಕೆಂದರೆ ಇವೆಲ್ಲ ದೊಡ್ಡ ಬೆಲೆ ಎತ್ತುಗಳು ಇವು. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಅಲ್ಲಾಗೋಣ ಇವು? ಅಲ್ಲಾಗವು? ಅಲ್ಲಾಗೈತೆ ಇವು? ಎರಡಲ್ಲ. ಏನು ಬೆಲೆ ಅಣ್ಣ ಇವು?
ಗೊತ್ತಿಲ್ಲ ಅಣ್ಣ, ಕೇಳಬೇಕು.
ಓನರ್ ಕೇಳಬೇಕಾ?
ಹ್ಞೂ.
ಎರಡಲ್ಲಿ ಎತ್ತು ಈಗ. ನೋಡಿ ಸ್ನೇಹಿತರೆ, ಇವು ಎರಡಲ್ಲೆತ್ತು. ಪ್ರೈಸು ಓನರ್ ಕೇಳಬೇಕಂತೆ. ಸೊ ಇವೆಲ್ಲ ದೊಡ್ಡ ಬೆಲೆನೇ ಇವು, ಮಿನಿಮಮ್ 4 ಲಕ್ಷ, 6 ಲಕ್ಷ ಈ ಥರ ಇರುತ್ತೆ. ಎರಡಲ್ಲೇ ಇವಕ್ಕೀಗ. ಇವು ಹಾಲಲ್ಲ, ಇವು ಇನ್ನೂ ಅಲ್ಲಾಗಿಲ್ಲ ಇವು. ಇವೆಲ್ಲ ಒಬ್ರದ್ದೇನೆ ಇವು? ಚಪ್ರದ್ದು ಒಬ್ರದ್ದು. ಯಾವ ಊರು?
ಗೌರಿಬಿದನೂರು. ಗೌರಿಬಿದನೂರು.
ಗೌರಿಬಿದ್ನೂರು. ಗೌರಿಬಿದ್ನೂರಲ್ಲಿ ಯಾರು? ಗೌರಿಬಿದ್ನೂರಲ್ಲಿ ಯಾರು?
ಬತ್ತಿಲಿಂಗ. ಬತ್ತಿಲಿಂಗ.
ಬತ್ತಿಲಿಂಗಪ್ಪ. ಅವು ಎರಡಲ್ಲೂ, ಇವು ಇನ್ನಲ್ಲಾಗಿಲ್ಲ. ಅವು ಆ ಕಡೆ ಇರೋವು
ಆ ಕಡೆ ಇರೋ ಇನ್ನೊಬ್ಬ ಇನ್ನ. ಇನ್ನೊಬ್ಬ ಇನ್ನ.
ಇನ್ನೊಬ್ರದ್ದು. ನೋಡಿ ಸ್ನೇಹಿತರೆ, ಇವು ಇನ್ನೂ ಈಗ ಎರಡಲ್ಲೂ ತುಂಬ ಚೆನ್ನಾಗಿದ್ದಾವೆ ಇವು. ನೋಡಿ ಸ್ನೇಹಿತರೆ, ಇವೆಲ್ಲ ಇವು ಚಪ್ರದ ಎತ್ತೆ, ಅಂದರೆ ಕಾಂಪಿಟೇಷನ್ ಎತ್ತಿವು. ನೋಡೋದು, ಇವು ಕೂಡ ತುಂಬ ಚೆನ್ನಾಗಿದ್ದಾವೆ. ಇವು ಕೂಡ ನಾಲ್ಕಲ್ಲಿ ಎತ್ತಿವು, ಬಟ್ ಸ್ವಲ್ಪ ಸೈಜ್ ಕಡಿಮೆ ಇದ್ದಾವೆ, ಬಟ್ ಜಾತಿಲಿ ತುಂಬ ಚೆನ್ನಾಗಿದ್ದಾವೆ. ಹಾಗೆ ಇವೆಲ್ಲ ಇವು ಕೆಲಸದ ಎತ್ತಿವು. ನೋಡ್ಬೋದು, ಇವೆಲ್ಲ ಕೂಡ ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಚೆನ್ನಾಗಿ ಸಾಕೋರೆ ಇವು ಕೂಡ ಚಪ್ರದ ಎತ್ತಾಗ್ತವೆ.
ಇವೆಲ್ಲ ಇನ್ನೂ ಹಾಲಲ್ಲ. ಅಣ್ಣ ನಿಮ್ಮ ಅಣ್ಣ ಇವು ಎತ್ತು ಏನು ಬೆಲೆ ಆಗೋಣ?
ಹ್ಞೂ ಅಣ್ಣ, ನಾನು 1.90 ಹೇಳ್ತಾ ಇದ್ದೀನಿ.
1.90. ಅಲ್ಲೂ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಇವ್ಯಾರವು ಇವೆಲ್ಲ?
ಅವು ನನ್ನವೇ.
ಇವು ನಿಮ್ಮ ಮೂರು ಜೊತೆನೂ?
ಇಲ್ಲ, ಎರಡು ಜೊತೆ.
ಎರಡು ಜೊತೆ, ಇದು ಮತ್ತು ಇದು.
ಹ್ಞೂ, ಅವು ಅಲ್ಲಾಗಿಲ್ಲ.
ಇವೇನಲ್ಲಾಗವು ಇವು? ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು. ಏನು ಬೆಲೆ ಹೇಳ್ತೀರಿ ಇವು?
ಅವು 1.65 ಹೇಳ್ತೀವಿ.
1.65. ಯಾವೂರಣ್ಣ ನಿಮ್ಮದು?
ನಮ್ಮದು ನೆಲಮಂಗಲ ಪಕ್ಕ ಗಂಗೊಂಡಳ್ಳಿ.
ನೆಲಮಂಗ್ಲ ಪಕ್ಕ.
ಗಂಗೊಂಡಳ್ಳಿ.
ಅಂದರೆ ಇವು ಮಾರಾಟಕ್ಕೆ ಬಂದಿರೋದಾ?
ಹಾಂ, ಮಾರಾಟ.
ಅಂದರೆ ವರ್ಷ ವರ್ಷ ಬರ್ತೀರಿ?
ಹಾಂ, ವರ್ಷ ವರ್ಷ.
ಇದೊಳ್ಸೋಣ ಹಂಗೆ ಇವು ನೋಡಿ ಸ್ನೇಹಿತರೆ, ಇವು ಇನ್ನೂ ಹಾಲಲ್ಲಿ ಕರುಗಳು ಎರಡು ಪೇರುನು ನೋಡು, ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಹಾಗೆ ನೋಡ್ಬೋದು, ತುಂಬ ಎತ್ತುಗಳು ಸೇರಿದ್ದಾವೆ ಜಾತ್ರೆಯಲ್ಲಿ. ಸಣ್ಣ ಕರುಗಳು, ದೊಡ್ಡವು ತುಂಬ ಇದ್ದಾವೆ ನೋಡ್ಬೋದು. ಕೆಲಸದ ಎತ್ತುಗಳು ಕೂಡ ಸೇರಿದಾವೆ ಇಲ್ಲಿ. ಯಾರಾದರೂ ಬೇಕು ಅನ್ನೋರು ಈ ಜಾತ್ರೆಲಿ ತಗೊಳ್ಬೋದು. ಈ ಜಾತ್ರೆಗೆ ಬರೋಕ್ಕಾಗಲ್ಲ ಅಂದರೆ ನೆಕ್ಸ್ಟು ಚುಂಚನಕಟ್ಟೆ ಜಾತ್ರೆ ಬರುತ್ತೆ. ಆ ಜಾತ್ರೆಗೆ ಬಂದರೆ ಬರೀ ಎತ್ತುಗಳೇ ಸಿಗ್ತವೆ ನಿಮಗೆ. ಅಂದರೆ ಅದು ಗಂಡು ಜಾತ್ರೆ ಅಂತಲೇ ಹೆಸರುವಾಸಿ. ಅಂದರೆ ಎತ್ತುಗಳು ತುಂಬ ಜಾಸ್ತಿ ಬರ್ತವೆ. ನೋಡ್ಬೋದು ಇಲ್ಲಿ ಸಣ್ಣ ಕರುಗಳಿದ್ದಾವೆ. ಹಾಗೆ ನೆಕ್ಸ್ಟು ಐನಗುಡಿ ಬರ್ತಿದೆ, ಅಂದರೆ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ. ಅದು ಕೂಡ ಜನವರಿ 12 ಅಥವಾ 13ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೂ ಬಂದರು ಅಲ್ಲೂ ಕೂಡ ಒಳ್ಳೆ ಎತ್ತು. ಅಲ್ಲಿ ತುಂಬ ಜಾಸ್ತಿ ಕರುಗಳೇ ಸಿಗೋದು. ಅಂದರೆ ಈ ಥರ ಸಣ್ಣ ಕರುಗಳು ಎಲ್ಲ ಒಂದು 8 ತಿಂಗಳು 10 ತಿಂಗಳು ದೊಡ್ಡವು ಸಿಗ್ತವೆ, ಬಟ್ ಮೆಜಾರಿಟಿ ಸಣ್ಣ ಕರುಗಳೇ ಸಿಗೋದು ಜಾಸ್ತಿ. ಹಾಗೆ ಬಿತ್ತನೆ ಹೋರಿಗಳು ಕೂಡ ಸಿಗ್ತವೆ ನೋಡೋದು. ಇಲ್ಲೂ ಕೂಡ ತುಂಬ ಸಣ್ಣ ಕರುಗಳಿದ್ದಾವೆ. ಎಲ್ಲ ಹೊಲ್ಗಾಡಲ್ಲ, ಹಾಗಾಗಿ ಸಣ್ಣ ಕರುಗಳು ಜಾಸ್ತಿ ಸಿಗ್ತವೆ ಇಲ್ಲಿ. ಇವೆಲ್ಲ ಬಿತ್ತನೆ ಹೋರಿಗಳು ಇವು ಎಲ್ಲ ಒಬ್ರದೇನೆ ಇವು ಬಿತ್ತನೆ ಹೋರಿ? ಎಷ್ಟಿದಾವೆ ಬಿತ್ತನೆ ಹೋರಿಗಳು? 4. ಇದು ಈಗ ನೀವು ನಿಂತಿರೋದು ಏನು ಬೆಲೆ ಆಗೈತೆ ಅದು? ಅವ್ರ ಓನರ್ದು ಯಾರು?
ಅಣ್ಣ, ಏನು ಬೆಲೆ ಆಗವೆ ಹೋರಿಗಳು?
ಈ ಓರಿಗಳ 2.5 ಲಕ್ಷ ಆಗಿದೆ.
2.5.
ಹ್ಞೂ, ಅಲ್ಲು ಎರಡೆರಡಲ್ಲು.
ಅಂದರೆ ಎಲ್ಲು? ಎರಡೆರಡಲ್ಲಾಗೈತೆ.
ಹಾಂ, ಯಾವುದು?
ಇದು ಈ ಹೋರಿ?
ಇದು ಎರಡಲ್ಲು, ಇದು ಎರಡಲ್ಲು, ಇದು ಎರಡಲ್ಲು.
ಇದು ಎರಡಲ್ಲೇ. ಈ ಪಕ್ಕದಲ್ಲಿರೋ ಎರಡು ಹೋರಿ?
ಅವು ಎರಡೆರಡಲ್ಲೇ, ಎರಡಲ್ಲುವರೆಗೆ.
ಎಲ್ಲ ಎರಡಲ್ಲಿ ಹೋರಿಗಳೇ. ಅಂದರೆ ಏನು ಬೆಲೆ ಆಗೈತೆ ಇದು?
ಇವು 2.5 ಜೊತೆ ಇವು.
ಜೊತೆ 2.5 ಲಕ್ಷ.
ಹಾಂ,
ಈ ಜೊತೆ
ಆ ಜೊತೆ ಅವು 2.75,
2.75 ಲಕ್ಷ, ಅಂದರೆ 2.75.
2,75,000.
ಅಂದರೆ ಹೋರಿ ಬಿಡ್ತಾ ಇದ್ದೀರಾ ಅಲ್ಲೇ ಹಸು ಮೇಲೆ?
ಇಲ್ಲ, ನಾವು ಹೆಚ್ಚಾಗಿ ಬಿಡೋದಿಲ್ಲ, ಯಾರಾದರೂ ಬಂದರೆ ಬಿಡ್ತೀವಿ ಅಷ್ಟೇ.
ಜಾಸ್ತಿ ಬಿಡೋಲ್ಲ. ಅಂದರೆ ಯಾರಾದರೂ ಬಂದು ಬಿಟ್ಕೊಡಿ ಅಂದರೆ ಬಿಟ್ಕೊಡ್ತೀವಿ.
ಕಡಿಮೆ ನಮ್ಮ ಕಡೆ ಹಸುಗಳು.
ಯಾವ ಊರು ನಿಮ್ಮದು?
ನಮ್ಮದು
ನಮ್ದು ಅರಸನಹಳ್ಳಿ, ಅರಸನಹಳ್ಳಿ.
ಅರಸನಹಳ್ಳಿ.
ಇದೆಲ್ಲ ಹಾಕಿಲ್ಲಲ್ರಿ?
ಹಾಗೆ ಎರಡಲ್ಲು.
ಇದು ಹಾಕಿಲ್ಲಲ್ರಿ? ಇದು ಹಾಕಿಲ್ಲ, ಇನ್ನೂ ಹಾಕಿಲ್ಲ.
ಹಾಂ, ಅದಿನ್ನ ಬರ್ತದೆ ಅಲ್ಲಿಗ, ಇನ್ನು ಹಾಕಿ ಎರಡೆರಡಲ್ಲಕ್ಕೆ.
ಅದಿನ್ನ ಅಲ್ಲಾಗಿಲ್ಲ ಅದು. ಇವು ಎತ್ತವಣ
ಇವು ಕಡೆಯಲ್ಲು.
ಕಡೆಯಲ್ಲ.
ಹ್ಞೂ,
ಏನು ಬೆಲೆ ಆಗೋ ಇವು?
ಇವು 1,60,000 ಆಗಿದೆ.
1,60,000.
ಹ್ಞೂ
ಒಂದು 60.
ಹ್ಞೂ,
ಈ ಜೊತೆ ಏನವು?
ಅವು ಕಾರಳಿವು, ಇವು ನಮ್ಮವಿವು.
ಇವು ಏನೇ ಜಾಗವೆ?
ಇವು ಇದು ಇನ್ನೂ ಎರಡಲ್ಲಾಗದೆ, ಅದು ನಾಲ್ಕಲ್ಲು.
ಇದು ಎರಡಲ್ಲು, ಇದು ನಾಲ್ಕಲ್ಲಾಗೈತೆ.
ನಾಲ್ಕಲ್ಲು.
ಬೆಲೆ
ಬೆಲೆ 2,60,000 ಹೇಳ್ತಾ ಇದ್ವಿ.
2,60,000.
ಹ್ಞೂ, ಆ ಕೆಲಸ ಮಾಡಿದ್ದೀವಿ.
ಅಂದರೆ ಕೆಲಸ ಎಲ್ಲ ಮಾಡಿದ್ದೀರಾ ಇದರಲ್ಲಿ?
ಕೆಲಸ ಅಂದರೆ ಬಂಡಿ ಕೆಲಸ ಮಾಡಿದ್ದೀವಿ, ಬಂಡಿ ಕೆಲಸ ಮಾಡಿದ್ದೀವಿ.
ಬಂಡಿ ಕೆಲಸ ಮಾಡಿದ್ದೀರಾ? ಅಂದರೆ ಕಾಂಪಿಟೇಷನ್ಗೆಲ್ಲ ಏನಾರು ಬಿಡ್ತೀರಾ?
ಕಾಂಪಿಟೇಷನ್ಗಿಲ್ಲ, ಯಾವುದನ್ನ ಫಂಕ್ಷನ್ಗಳಿದ್ದಾಗ ಅಲ್ಲಿ ಗಾಡಿ ಕಟ್ಕೊಂಡು ಹೋಗಿ ಮಾಡಿರ್ತೀವಿ.
ಅಂದರೆ ಫಂಕ್ಷನ್ಗಳಿಗೆ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಅಂದರೆ ಏನೇನು ಮೇವು ಕೊಡ್ತೀರಾ ನೀವು ಇವಕ್ಕೆಲ್ಲ?
ನಾವು ಚಕ್ಕೆ ಬೂಸ, ರವೆ ಬೂಸ,
ಹುಲ್ಲಲ್ಲಿ
ಹುಲ್ಲು, ರಾಗಿ ಹುಲ್ಲು, ನೆಲ್ಲುಲ್ಲು,
ಒಣಮೇವೆ ಕೊಡೋದು, ಹಸಿ ಮೇವು ಏನು ಕೊಡಲ್ಲ.
ಒಣಮೇವು, ಹಸಿಮೇವು ಕೊಡಲ್ಲ.
ಸರ್, ನಿಮ್ಮ ನಂಬರ್ ಹೇಳಿ.
ನಮ್ಮ 990191 4431.
9901914431.
ಕಾರಳ್ಳಿ.
Karahalli.
ನೀ ಒಂದು ಅಡ್ಗೆ ಹೇಳ್ತಿ ಹೇಳ್ದ, ನಾವು ಕೇಳ್ತಿ ಹಿಂಗಂತಿ ಅಂತ ನಾವು ಅವನು ಅಂದ್ರಲ್ಲ. ಏನು ಜಾತಿ ಹೇಳಿದ್ರೆ ಅಂತ ಹಿಡ್ಕೊಂಡ ನಾವು.
ಅಲ್ಲ ಅಲ್ಲ, ಕಾರಳ್ಳಿ, hallikar.